Hi guys, welcome back to my channel. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಗೈಸ್, ಇಲ್ಲಿ ನೋಡಿ, ನಾನಿದು ಫೋರ್ ತರ್ಟಿನಲ್ಲಿ ವಿಡಿಯೋ ಮಾಡ್ಕೊಂಡಿರೋದು. ಇದರಲ್ಲಿ ನೀಟಾಗೆ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ನೋಡಿದರೆ ಮಳೆ ಬರ್ತಾ ಇದೆ. ನೀಟಾಗಿ ಅಬ್ಸರ್ವ್ ಮಾಡಿ ನೋಡಿದರೆ ನಮಗೆ ಕಾಣಿಸುತ್ತೆ ಮಳೆ ಬರ್ತಾ ಇದೆ ಫುಲ್ಲು. ಮಳೆ ಫುಲ್ಲು ಜೋರಾಗೂ ಬರ್ತಾ ಇಲ್ಲ, ಫುಲ್ಲು ಸ್ಲೋ ಆಗು ಬರ್ತಾ ಇಲ್ಲ, ಒಂದು ಮೀಡಿಯಮ್ ಆಗಿ ಸೈಕ್ಲೋನ್ ಥರ ಹಿಡ್ಕೊಂಡ್ಬಿಟ್ಟಿದೆ ಮಳೆ ಇವತ್ತು. ಫೋರ್ ತರ್ಟಿಯಿಂದ ಸ್ಟಾರ್ಟ್ ಆಗಿರೋದು ಮಳೆ, ಸಿಕ್ಸ್ ತರ್ಟಿ ಆದ್ರೂ ಬಿಟ್ಟಿಲ್ಲ, ಸುಮ್ಮ ಬರ್ತಾನೆ ಇತ್ತು. ಇಲ್ಲಿ ನೋಡಿ, ಎಲ್ರೂ ಛತ್ರಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಫೋರ್ ತರ್ಟಿನಲ್ಲಿ ನಾನು ಮಾಡ್ಕೊಂಡಿದ್ದು ವಿಡಿಯೋನ. Six thirty, six forty five, seven o'clock ಆದ್ರೂ ಮಳೆ ನಿಂತಿಲ್ಲ. ಬಟ್ ಜೋರಾಗಿ ಏನು ಬಂದಿಲ್ಲ ಮಳೆ, ಸೈಕ್ಲೋನ್ ಥರ ಸ್ಲೋ ಆಗೇ ಬರ್ತಾ ಇತ್ತು. ಬಟ್ ಕ್ಲೈಮೇಟ್ ಮಾತ್ರ ಸೂಪರಾಗಿತ್ತು. ಏನಕ್ಕೆ ಅಂದರೆ ಫುಲ್ಲು ಕತ್ಲು ಥರ ಆಗ್ಬಿಟ್ಟಿತ್ತು ನಾಲ್ಕೂವರೆನಲ್ಲಿ. ಮಳೆ ಬರೋಕ್ಕೂ ಮುಂಚೆ ಫುಲ್ಲು ಮೋಡ ಮುಚ್ಕೊಂಡು ಫುಲ್ಲು ಕತ್ಲು ಥರ ಆಗಿಬಿಟ್ಟಿತ್ತು. ಗೈಸ್, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಫುಲ್ಲು ಕೋಲ್ಡ್ ಇದೆ, ಹಾಗೆ ಫುಲ್ಲು ಸಂಜೆ ಆಗಿದೆ ಅಲ್ವಾ, ಸ್ವಲ್ಪ ಕೋಲ್ಡ್ ಇದೆ, ಮಳೆ ಬರ್ತಾ ಇದೆ. ಹಾಗೆ ಮಳೆ ಬರೋಕ್ಕಿಂತ ಮುಂಚೆ ಮೋಡ ಮುಚ್ಕೊಂಡು ಒಂದು ಸೆವೆನ್ ತರ್ಟಿನಲ್ಲಿ ಇರುತ್ತೆ ಅಲ್ವಾ ಕತ್ಲು ಕತ್ಲು, ಆ ರೀತಿ ಕಾಣಿಸ್ತಾ ಇತ್ತು. ಬಟ್ ಫೋನಲ್ಲಿ ಆ ರೀತಿ ಕಾಣಿಸ್ತಾ ಇಲ್ಲ. ಇವಾಗ ಮಳೆ ಬಂದಮೇಲೆ ಸ್ವಲ್ಪ ಬೆಳಕು ಬಿದ್ದಿರೋ ಥರ ಕಾಣಿಸ್ತಾ ಇದೆ. ನೋಡಿ ಮಳೆ ಯಾವ ರೀತಿ ಬರ್ತಾ ಇದೆ ಅಂತ. ಆ್ಯಕ್ಚುಲಿ ಕಾಣಿಸ್ತಿಲ್ಲ ಅಂದ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ ಅಬ್ಸರ್ವ್ ಮಾಡಿದರೆ. ಹಾಗೆ ಇವಾಗ ಫ್ರೆಶ್ ಅಪ್ ಆಗೋಣ ಅಂದ್ಕೊಂಡು ಒಳಗಡೆ ಬಂದೆ. ಇವಾಗ ಟೈಮ್ ನೋಡಿದರೆ ಫೈವ್ ಓ ಕ್ಲಾಕ್ ಆಗಿದೆ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ನಾನಿವಾಗ ಡೈಲಿ ಸ್ಕಿನ್ ಕೇರ್ ರೊಟೀನ್ನ ಫಾಲೋ ಮಾಡ್ತೀನಲ್ವ, ಅದೇ ರೀತಿ ಇವತ್ತೂ ಕ್ರೀಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಏನಿಲ್ಲ ಗೈಸ್, ನಾನೊಂದು ಸನ್ಸ್ಕ್ರೀನ್ ಹಚ್ಕೋತೀನಿ, ಹಾಗೆ ಮಾಯಿಶ್ಚರೈಸರ್ ಅಪ್ಲೈ ಮಾಡ್ತೀನಿ, ಒಂದು ಲಿಪ್ ಬಾಂಬು. ಇದು ನನ್ನ day morning and evening daily skin care routine. ನಾನು ಇವಾಗ ಏನು ಹಚ್ಕೊಂಡಿಲ್ಲ, ಸನ್ಸ್ಕ್ರೀನ್ ಯೂಸ್ ಮಾಡಿಲ್ಲ ಇವಾಗ. ಇವಾಗ ಜಸ್ಟ್ ಒಂದು ಮಾಯಿಶ್ಚರೈಸರ್ ಅಪ್ಲೈ ಮಾಡಿಬಿಟ್ಟು ಲಿಪ್ ಬಾಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಮತ್ತು ಕ್ರೀಮ್ಸು ಪೌಡರ್ ಏನು ಅಪ್ಲೈ ಮಾಡಲಿಲ್ಲ.
ಗೈಸ್, ಇವಾಗ ಟೈಮ್ ಬಂದು ಫೈವ್ ಫಾರ್ಟಿ ಫೈವ್ ಆಗಿದೆ. ನೋಡಿ ತೋರಿಸ್ತೀನಿ, ಫೈವ್ ಫಾರ್ಟಿ ಫೈವ್ ಆಗಿದೆ ಟೈಮು. ಹೊರ್ಗಡೆ ಮಳೆ ಹೆಂಗೆ ಬರ್ತಾ ಇದೆ ಅಂದರೆ ಫೋರ್ ತರ್ಟಿ ಇದ್ದ ಸ್ಟಾರ್ಟ್ ಆಗಿರೋ ಮಳೆ ಈಗ ಫೈವ್ ಫಾರ್ಟಿ ಫೈವ್ ಆಗಿದೆ, ಇನ್ನೂ ಬರ್ತಾನೆ ಇದೆ. ಒಂಥರ ಸೈಕ್ಲೋನ್ ಥರ ಮಳೆ ಹಿಡ್ಕೊಂಡ್ಬಿಟ್ಟಿದೆ ಇವತ್ತು. ಫುಲ್ಲು ಕೋಲ್ಡ್ ಕೋಲ್ಡು. ಹಾಗೆ ಎಷ್ಟು ಗೊತ್ತಾ, ಟೈಮ್ ನೋಡಿದರೆ ಫೈವ್ ಫಾರ್ಟಿ ಫೈವು. ಇವಾಗ ಹೊರ್ಗಡೆ ನೋಡಿದರೆ ಒಂದು ಏನಿಲ್ಲ ಅಂದರೆ ಒಂದು six thirty seven o'clock ಆಗಿದೆ ಅನ್ಬೇಕು, ಆ ರೀತಿ ಕಾಣಿಸ್ತಾ ಇದೆ ವೆದರ್ ಎಲ್ಲ. ಫುಲ್ಲು ಕೋಲ್ಡ್ ಇದೆ. ಇನ್ನು ನಾನು ದೀಪ ಹಚ್ಚಬೇಕು ಇವಾಗ.
ದೇವ್ರಿಗೆ ದೀಪ ಹಚ್ಬೇಕು. ಆಮೇಲೆ ಏನಾದರೂ ಈ ಕೋಲ್ಡ್ ವೆದರ್ಗೆ ಏನಾದರೂ ಮಾಡೋಣ. ಒಂದು ನಿಮಿಷ ಬನ್ನಿ, ನಾನು ಹೊರಗಡೆ ತೋರಿಸ್ತೀನಿ ಯಾವ ರೀತಿ ಕಾಣ್ತಾ ಇದೆ ಅಂತ. ಅಯ್ಯೋ ಗೈಸ್, ನೋಡಿ ಎಷ್ಟು ಮಳೆ, ಯಪ್ಪ ಫುಲ್ಲು ಮಳೆ ಬರ್ತಾ ಇದೆ. ಸೈಕ್ಲೋನ್ ಥರ ಇಟ್ಕೊಂಡ್ಬಿಟ್ಟಿದೆ ಇದು. ಫೋರ್ ತರ್ಟಿಯಿಂದ ಇವಾಗ ಫೈವ್ ಫಾರ್ಟಿ ಫೈವ್ ಆದ್ರೂ ನಿಂತಿಲ್ಲ. ಇಲ್ಲಿ ನೋಡಿ, ಎಲ್ಲರೂ ಛತ್ರಿ ಇಟ್ಕೊಂಡು ಬರ್ತಾ ಇದ್ದಾರೆ, ಟವಲ್ ಹಚ್ಕೊಂಡು, ರೈನ್ ಕೋಟ್ ಎಲ್ಲ ಹಾಕ್ಕೊಂಡು. ಹೆಂಗ್ ಕಾಣ್ತಾ ಇದೆ ನೋಡಿ ಫುಲ್ಲು. ಫೋನಲ್ಲಿ ಈ ಥರ ಕಾಣ್ತಾ ಇದೆ ಅಷ್ಟೇ, ಲೈಟಿಂಗ್ಸ್ ಥರ ಫೋನಲ್ಲಿ ಈ ಥರ ಕಾಣ್ತಾ ಇದೆ ನಿಮಗೆ. ಇನ್ನೂ ರೈನು ಕಾಣಿಸ್ತಾ ಇಲ್ಲ, ಮಳೆ ಬರೋದು. ಇಲ್ಲಿ ನನಗೆ ಎಷ್ಟು ಕೋಲ್ಡ್ ಅನಿಸ್ತಾ ಇದೆ ಗೊತ್ತಾ, ಅಷ್ಟು ಮಳೆ ಬರ್ತಾ ಇದೆ. ಬಟ್ ಜೋರಾಗಿ ಬರ್ತಾ ಇಲ್ಲ, ಸೈಕ್ಲೋನ್ ಥರ ಇಟ್ಕೊಂಡಿದೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ ಮಳೆ. ಇವತ್ತು ಎಷ್ಟೊತ್ತಾಗುತ್ತೆ ಏನೋ, ಸೈಕ್ಲೋನ್ ಥರ ಇಟ್ಕೊಂಡ್ಬಿಟ್ಟಿದೆ. ಇನ್ಮೇಲೆ ಇದೇ ಇದೇ ರೀತಿ ಇಟ್ಕೊಳ್ಳುತ್ತೆ ಅನ್ಸುತ್ತೆ ಮಳೆ ಎಲ್ಲ. ನಿಮ್ಮ ಕಡೆ ಏನು ಮಳೆ ಬರ್ತಾ ಇದೆನಾ ಇಲ್ವಾ ಅಂತ ನಂಗೆ ಕಮೆಂಟ್ ಮಾಡ್ಬಿಟ್ಟು ಹೇಳಿ. ಇಲ್ಲಿ ನೋಡಿ, ನೀರೆಲ್ಲ ತೆಗಿತಾ ಇದ್ದಾರೆ. ಓಕೆ ಗೈಸ್, ಇವಾಗ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕು. ಫಸ್ಟು ದೀಪ ಹಚ್ಬಿಡ್ತೀನಿ. ಇವಾಗ ತಾನೇ ಮುಖ ತೊಳ್ಕೊಂಡು ಬಂದೆ. ನಾನು ಫೇಸಿಗೆ ಏನು ಅಪ್ಲೈ ಮಾಡಿಲ್ಲ ಗೈಸ್, ಓನ್ಲಿ ಮಾಯಿಶ್ಚರೈಸರ್ ಅಷ್ಟೆ. ನೋಡಿ ಹೊರಗಡೆ ತೋರಿಸ್ತೀನಿ. ನಾನು ಫೇಸಿಗೆ ಏನೂ ಅಪ್ಲೈ ಮಾಡಿಲ್ಲ, ಒಂದು ಮಾಯಿಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗೆ ಲಿಪ್ ಬಾಮ್ ಅಪ್ಲೈ ಮಾಡ್ಕೊಂಡಿದ್ದೀನಿ. My favourite lip balm Candy Melt ಅವ್ರದ್ದು ಲಿಪ್ ಬಾಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಾನು ಡೈಲಿ ಮನೇಲಿದ್ದಾಗ ಹೀಗೆ ನಾನು ಕ್ರೀಮೆಲ್ಲ ಏನು ಯೂಸ್ ಮಾಡಲ್ಲ, ಕ್ರೀಮು ಪೌಡರು ಮನೇಲಿದ್ದಾಗ. ಎಲ್ಲಿಗಾರು ಹೋಗಬೇಕು, ಔಟ್ಸೈಡ್ ಹೋಗಬೇಕು ಅಂದರೆ ಮಾತ್ರ ನಾನು ಕ್ರೀಮ್ಸು ಪೌಡರ್ಸು ಎಲ್ಲ ಪ್ರಿಫರ್ ಮಾಡ್ತೀನಿ. ಇವಾಗ ಮನೇಲಿದ್ದಾಗ ಮಾಯಿಶ್ಚರೈಸರ್ ಸನ್ಸ್ಕ್ರೀನ್ ಮಾತ್ರ ಮಿಸ್ ಮಾಡಲ್ಲ. ಇವಾಗ ಸನ್ಸ್ಕ್ರೀನ್ ಅಪ್ಲೈ ಮಾಡಿಲ್ಲ, ಓನ್ಲಿ ಮಾಯಿಶ್ಚರೈಸರ್ ಕ್ರೀಮ್ನ ಅಪ್ಲೈ ಮಾಡಿದ್ದೀನಿ, ಒಂದು ಲಿಪ್ ಬಾಮ್ನ ಅಪ್ಲೈ ಮಾಡಿದ್ದೀನಿ, ಹಾಗೆ ಐಬ್ರೋ ಬ್ರಷ್ ಮಾಡಿದ್ದೀನಿ. ಮಾರ್ನಿಂಗು ನೈಟು ನಾನು ಸನ್ಸ್ಕ್ರೀನ್ ಮಾತ್ರ ಮಿಸ್ ಮಾಡೋದಿಲ್ಲ.
ಓಕೆ, ಇವಾಗ ಬನ್ನಿ ನಾವು ದೀಪ ಹಚ್ಬಿಡೋಣ ಫಸ್ಟು. ಟೈಮ್ ಆಗಲೇ ಸಿಕ್ಸ್ ಓ ಕ್ಲಾಕ್ ಆಗಕ್ಕೆ ಬಂದಿದೆ, ಇನ್ನೊಂದು ಟೆನ್ ಮಿನಿಟ್ಸ್ ಇದೆ, ಪರವಾಗಿಲ್ಲ. ಇವಾಗ ದೀಪ ಹಚ್ಬಿಡ್ತೀನಿ. ಇವಾಗ ಏನಾದ್ರು ಸ್ನ್ಯಾಕ್ಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಮಂಡಕ್ಕಿ ಇದೆ, ಮಾಡೋಣ.
ಗೈಸ್, ಇವಾಗ ನಾನು ಆ ದೇವ್ರ ಮನೇಲಿ ಇವಾಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಚೋದಕ್ಕಿಂತ ಮುಂಚೆ ಫಸ್ಟು ನಾನು ಎರಡು ದೀಪಗಳು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಇವಾಗ ದೀಪ ಹಚ್ತಾ ಇದ್ದೀನಿ. ನಾನು ಈವ್ನಿಂಗ್ ಯಾವಾಗಲೂ ದೀಪ ಹಚ್ಚಿದ ಮೇಲೇ ನಾನು ಅಡುಗೆ ಸ್ಟಾರ್ಟ್ ಮಾಡೋದು. ಇವಾಗ ಊದ್ಗ ಊದಿನ ಕಡ್ಡಿನೂ ಹಚ್ತಾ ಇದ್ದೀನಿ. ಆ ತುಳಸಿಗೆ ಹಾಗೆ ದೇವರಿಗೆ ಊದಿನ ಕಡ್ಡಿ ಹಚ್ಬಿಟ್ಟು ದೀಪ ಎಲ್ಲ ಹಚ್ಚಿದ್ದಾದಮೇಲೆ ನಾನು ಅಡುಗೆ ಮಾಡೋದಕ್ಕೆ ಕಿಚನ್ಗೆ ಹೋಗೋದು, ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಆ್ಯಸ್ ಯೂಶ್ವಲ್ ಡೈಲಿ ನನ್ನ ರೊಟೀನ್ ಇದೇ ಆಗಿರುತ್ತೆ. ಗೈಸ್, ನನ್ನ ಬ್ಲಾಗ್ಸಲ್ಲೆಲ್ಲ ನೀವು ನೋಡಿರ್ತೀರ ನಂದು ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ, ಈವ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ. ಇಷ್ಟು ಕೆಲಸ ಇರುತ್ತೆ. ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದರೆ ಒಂದೊಂದು ಸಾರಿ ಈವ್ನಿಂಗ್ ಆದ್ರೂ ಕೆಲಸ ಎಲ್ಲ ಮುಗಿಯೋದಿಲ್ಲ, ಕೆಲವೊಂದು ಸಾರಿ ಮಧ್ಯಾಹ್ನಕ್ಕೆ ಮುಗಿಯುತ್ತೆ. ಆದರೂ ನಾವು ಅದರಲ್ಲೇ ಫ್ರೀ ಮಾಡಿಕೊಂಡು ರೆಸ್ಟ್ ಮಾಡಬೇಕು ಅಷ್ಟೇ. ಆದ್ರೂ ಇಷ್ಟೆಲ್ಲ ಮಾಡಿದ್ರೂ ಕೆಲವೊಬ್ರು ಏನಂತಾರೆ ಅಂದರೆ, ಏನು ಕೆಲಸ ಇರಲ್ಲ, ಏನಿರಲ್ಲ, ಮನೇಲಿರ್ತೀರ, ಏನು ಖಾಲಿ ಕೂತ್ಕೊಂಡಿರ್ತೀರಾ ಅಂತ ಎಲ್ಲ ಮಾತಾಡ್ತಾರೆ. ಎಷ್ಟು ಬೇಜಾರಾಗುತ್ತೆ ಅಲ್ವಾ? ಬಟ್ ನಾವೆಷ್ಟು ಕೆಲಸ ಮಾಡ್ತೀವಂತ ನಮಗೆ ಅಷ್ಟೇ ಗೊತ್ತಿರುತ್ತೆ, ಬೇರೆಯವ್ರಿಗೆಲ್ಲ ಗೊತ್ತಾಗಲ್ಲ. ಓಕೆ ಬಿಡಿ, ಇಂಥ ಮಾತುಗಳನ್ನೆಲ್ಲ ನಾವು ಇಗ್ನೋರ್ ಮಾಡಬೇಕು. ಹಾಗೆ ಜಸ್ಟ್ ಲೀವ್ it ಅಂತ ನಾವು ಮುಂದೆ ಹೋಗಬೇಕು ಅಷ್ಟೇ.
ಇವಾಗ ಸಿಕ್ಸ್ ಓ ಕ್ಲಾಕ್ ಆಗಿಬಿಡ್ತು. ಇವಾಗ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ದೀಪ ಎಲ್ಲ ಹಚ್ಚಿದ್ದೀನಿ ಇವಾಗ. ನೋಡಿ, ಇವಾಗ ಲೈಟ್ ಆನ್ ಮಾಡ್ತೀನಿ. ನೋಡಿ ಗೈಸ್, ಮಂಡಕ್ಕಿ ಇದೆ, ಮಂಡಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವಾಗ ಸ್ವಲ್ಪ. ಇವತ್ತು ಎಲ್ಲ ಕ್ಲೀನ್ ಮಾಡಿದೆ ಸ್ವಲ್ಪ ಕಿಚನ್ ಎಲ್ಲ. ಇನ್ನು ರೇಷನ್ ಇನ್ನೂ ತಂದಿಲ್ಲ, ರಿಫಿಲ್ ಮಾಡಬೇಕು ತಂದಮೇಲೆ. ಇವಾಗ ಮಂಡಕ್ಕಿ ಮಾಡೋಣ. ಇಲ್ಲಿ ನೋಡಿ, ನಮ್ಮ ಮನೆ ಕಿಚನಿಂದ ಹೊರಗಡೆ ಕಾಣಿಸುತ್ತೆ ಎಷ್ಟು ಮಳೆ ಬರ್ತಾ ಇದೆ ಅಂತ. ಇಲ್ಲಿ ನೋಡಿ, ಇವಾಗ ತೋರಿಸ್ತೀನಿ. ಓಕೆ ಗೈಸ್, ಇವಾಗ ಮಂಡಕ್ಕಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು, ಇಲ್ಲಿ ನೋಡಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಶೇಂಗಾ, ಕಡಲೆಪಪ್ಪು ಅಂದರೆ ಬೆಳಗಡ್ಲೆ, ಹಾಗೆ ಸಾಸಿವೆ, ಜೀರಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕಾಯೋದಕ್ಕೂ ಇಟ್ಟಿದ್ದೀನಿ. ಗೈಸ್, ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಪಾತ್ರೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಮಂಡಕ್ಕಿ ಬಿಸಿ ಮಾಡಬೇಕು ನಾವು ಫಸ್ಟು ಇವಾಗ. ಸೊ ಅದಕ್ಕೆ ಮಂಡಕ್ಕಿ ಬಿಸಿ ಮಾಡೋದಕ್ಕೆ ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಅದು ಪಾತ್ರೆ ಚಿಕ್ಕದಾಗುತ್ತೆ, ಕಲ್ಸಕ್ಕೆ ಸರಿ ಹೋಗಲ್ಲ ಅಂದ್ಬಿಟ್ಟು ನಾನು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಇವಾಗ ಎಣ್ಣೆ ಹಾಕ್ತೀನಿ ಇದಕ್ಕೆ. ಖಾರದ ಪುಡಿ, ಉಪ್ಪು. ನೋಡಿ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ದೀನಿ ಮಂಡಕ್ಕಿ. ಫುಲ್ಲು ಉಪ್ಪು ಖಾರದ ಪುಡಿ ಅಷ್ಟೇ ಕಲಸಿದ್ದೀನಿ ಚೆನ್ನಾಗಿ. ಎಲ್ಲ ಒಗ್ಗರಣೆ ಮಾಡೋದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಇವಾಗ ನೋಡಿ ಹೆಂಗ್ ಹಾಕ್ತಾ ಇದೆ ಅಂತ. ಇವಾಗ ಇದಕ್ಕೆ ಕರ್ಬೇವು ಹಾಗೆ ಒಣಮೆಣ್ಸಿನ್ಕಾಯಿ. ಕರ್ಬೇವು ಹಾಕ್ಬಿಡೋಣ ಫಸ್ಟ್, ಆಮೇಲೆ ಒಣಮೆಣ್ಸಿನ್ಕಾಯಿ. ಕರ್ಬೇವು ಹಿಂಗೆ ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು, ಆ ರೀತಿ ಕ್ರಿಸ್ಪ್ ಆಗಬೇಕು ಅವು. ಯಾಕಂದ್ರೆ ಮಂಡಕ್ಕಿ ಒಂದು ವೀಕ್ ಬೇಕಾದ್ರೆ ಇಟ್ಕೋಬೋದು ಅಲ್ವಾ ನಾವು, ಅದಕ್ಕೆ. ಹಾಗೆ ನೋಡಿ, ನಾನು ಇದು ಒಣಮೆಣ್ಸಿನ್ಕಾಯಿನೂ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಡಲೆ, ಅದು ಬೇಗನೆ ಕ್ರಿಸ್ಪ್ ಆಗುತ್ತೆ. ನೋಡಿ, ಇದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ಇವಾಗ ಇದೇನಿಲ್ಲ, ಡೈರೆಕ್ಟಾಗಿ ಮಂಡಕ್ಕಿ ಹಾಕ್ಬಿಡೋದು ಅಷ್ಟೆ. ಮಂಡಕ್ಕಿಗೆ ಹುರಿದಿರೋ ಶೇಂಗಾ ಹಾಕ್ತಾ ಇದ್ದೀನಿ ಕರ್ದ್ಬಿಟ್ಟು. ಶೇಂಗಾ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಈಗ ಸ್ವಲ್ಪ ಕಡಲೆ ಪೌಡರ್ ನೋಡಿ, ಕಡಲೆ ಪೌಡರ್ ಮಿಕ್ಸ್ ಮಾಡಾದ್ಮೇಲೆ ಈ ರೀತಿ ಕಾಣ್ತಾ ಇದೆ ಮಂಡಕ್ಕಿ. ನೋಡಿ, ಇಷ್ಟು ಮಂಡಕ್ಕಿ ಮಾಡಿದ್ದೀನಿ. ಇಷ್ಟು ಮಂಡಕ್ಕಿ ಇವಾಗ ಮಾಡಿದೆ, ಕಡಲೆ ಪೌಡರ್ ಎಲ್ಲ ಮಿಕ್ಸ್ ಮಾಡಿದ್ದೀನಿ, ಮಂಡಕ್ಕಿ ರೆಡಿ ಆಯಿತು.
ಹಾಗೆ ನಾನು ಬಜ್ಜಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಅದಕ್ಕೆ ಸೋಡಾ ಉಪ್ಪು ಹಾಗೆ ಕಡಲೆ ಹಿಟ್ಟಿಗೆ ಸೋಡಾ ಉಪ್ಪು ಎಲ್ಲ ಹಾಕಿಬಿಟ್ಟು ಕಲಸಿಟ್ಟಿದ್ದೆ. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ ನಾನು ಆ್ಯಡ್ ಮಾಡಿದ್ದೀನಿ. ಅದೇನಪ್ಪ ಅಂದರೆ ಸಬ್ಬಕ್ಕಿ ಸೊಪ್ಪು. ಅಂದರೆ ಸಬ್ಬಸ್ಗಿ ಸೊಪ್ಪು ಬರುತ್ತೆ ಅಲ್ವಾ, ಆ ಸೊಪ್ಪನ್ನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಿಟ್ಟಲ್ಲಿ ಮಿಕ್ಸ್ ಮಾಡಿದ್ದೀನಿ. ಈ ಥರ ಮಿಕ್ಸ್ ಮಾಡೋದ್ರಿಂದ ತುಂಬ ಗರ್ಗರಿಯಾಗಿ ಬರುತ್ತೆ. ಬಜ್ಜಿನೂ ತುಂಬ ಟೇಸ್ಟಿಯಾಗಿ ಒಂಥರ, ಯಾವಾಗಲೂ ಬರೀ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ತೀವಲ್ವ, ಈ ರೀತಿ ಸಬ್ಬಕ್ಕಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಏನಾದರೂ ಬಜ್ಜಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ನೋಡಿ ಗೈಸ್, ನಾನು ಇವಾಗ ಮಂಡಕ್ಕಿ ಎಲ್ಲ ರೆಡಿ ಆಯಿತು. ಇವಾಗ ನೋಡಿ ಬಜ್ಜಿ ಯಾವ ರೀತಿ ಕಾಣ್ತಾ ಇದೆ ಅಂತ ತೋರಿಸ್ತಾ ಇದ್ದೆ. ಹಾಗೆ ಎಣ್ಣೆ ಎಲ್ಲ ಚೆನ್ನಾಗಿ ಕಾದಿದೆ. ಇವಾಗ ನಾನು ಬಜ್ಜಿ ಬಿಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸರಿ ಯಾವಾಗಾದರೂ ಸಬ್ಬಕ್ಕಿ ಸೊಪ್ಪು ಇದ್ದಾಗ ಅದನ್ನು ಆ್ಯಡ್ ಮಾಡಿಬಿಟ್ಟು ಈ ರೀತಿ ಮಾಡಿ, ಎಷ್ಟು ಗರ್ಗರಿಯಾಗಿ ಬಂದಿತ್ತು ಅಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ ಇದು. ನಾವು ಯೂಶ್ವಲಿ ಆಲೂಗಡ್ಡೆ ಮತ್ತು ಸೌತೆಕಾಯಿ ಇದನ್ನು ಸ್ಲೈಸಸ್ ಮಾಡಿ ಕೂಡ ನಾವು ಬಜ್ಜಿ ಬೋಂಡ ಮಾಡ್ತೀವಲ್ವ, ಅದೇ ರೀತಿಯೇ ಈ ಸಬ್ಬಕ್ಕಿ ಸೊಪ್ಪನ್ನ ಹಾಕಿಬಿಟ್ಟು ಈ ರೀತಿ ಹಿಟ್ಟಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸೇಮ್ ನಾವು ಬಜ್ಜಿ ಹೇಗೆ ಮಾಡ್ತೀವೋ ಅದೇ ರೀತಿ ಮಾಡೋದು ಗೈಸ್. ನೋಡಿ ಇವಾಗ ಎಲ್ಲ ಮಿಕ್ಸ್ ಮಾಡಿ ಹಿಟ್ಟನ್ನ ಇವಾಗ ಚೆನ್ನಾಗಿ ಕಾದಿರೋಂಥ ಎಣ್ಣೆಯಲ್ಲಿ ಹಾಕಿ ಇವಾಗ ಬಜ್ಜಿನ ಕರೀತಾ ಇದ್ದೀನಿ. ಎಷ್ಟು ಗೋಲ್ಡನ್ ಆಗಿ ಆಗಿದೆ ನೋಡಿ. ಫುಲ್ ಅದು ಸ್ಮೂತ್ ಆಗಲಿಲ್ಲ, ಫುಲ್ಲು ಗರಿ ಗರಿಯಾಗೇ ಇತ್ತು. ಬಜ್ಜಿ ಅಂತೂ ಮೆತ್ತಗಾಗಲಿಲ್ಲ. ಅದರಲ್ಲಿ ಸಬ್ಬಕ್ಕಿ ಸೊಪ್ಪು ಹಾಕಿದ್ವಲ್ಲ, ಅದಕ್ಕೇ ಅದು ಫುಲ್ ಗರ್ಗರಿಯಾಗಿ ಬಂದಿತ್ತು. ಮಂಡಕ್ಕಿ ಜೊತೆ ಹಾಗೆ ಬಿಸಿ ಬಿಸಿ ಬಜ್ಜಿ ತಿಂತಾಯಿದ್ರೆ ಸೂಪರಾಗಿತ್ತು. ಅದು ಬೇರೆ ಕ್ಲೈಮೇಟ್ ಬೇರೆ ಫುಲ್ ಕೋಲ್ಡು, ಮಳೆ ಬೇರೆ ಫುಲ್ ಹಿಡ್ಕೊಂಬಿಟ್ಟಿತ್ತು ನಾಲ್ಕು ಗಂಟೆಯಿಂದ, ನಾಲ್ಕು ನಾಲ್ಕೂವರೆಯಿಂದ. ಸಂಜೆ ಟೀ ಟೈಮ್ ಟೀ ಮಾಡಿಕೊಂಡು ಈ ರೀತಿ ಬಜ್ಜಿ ಮಂಡಕ್ಕಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ ನೋಡಿ. ಇವಾಗ ಬಜ್ಜಿನೂ ರೆಡಿ ಆಯಿತು, ಮಂಡಕ್ಕಿನೂ ರೆಡಿಯಾಗಿದೆ. ಇವಾಗ ಇನ್ನೇನು ತಿನ್ನೋದಷ್ಟೇ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಬಜ್ಜಿ ಇಷ್ಟು ಮಾಡಿ ಮಾಡಿದ್ದೀನಿ, ಹಾಗೆ ಮಂಡಕ್ಕಿನೂ ರೆಡಿ ಆಯಿತು. ನಾನು ಉಡ್ಬಿ ಕೂಡ ಬಂದರು, ಅವ್ರಿಗೂ ಮಂಡಕ್ಕಿ ಬಜ್ಜಿ ಹಾಕಿಕೊಟ್ಟೆ, ಅವರು ತಿಂತಾ ಇದ್ದಾರೆ. ಇವಾಗ ನಾನು ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಮಂಡಕ್ಕಿ ತಿನ್ನಲ್ಲ, ಇಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೋಡೋಣ ಏನಾಗುತ್ತೆ ಅಂತ. ಗೈಸ್, ಮಂಡಕ್ಕಿ ಬಜ್ಜಿ ಮಾತ್ರ ಟೇಸ್ಟು ಸಖತ್ತಾಗಿ ಬಂದಿತ್ತು. ನಾನು ಉಡ್ಬಿನೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತಲೇ ಹೇಳಿದರು.
ಓಕೆ ಗೈಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ರು, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thanks for watching. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.